BJP Sangh Parivar ದ ಬೆಂಬಲಿಗರ ಪಡೆಗೆ ಫೇವರೇಟ್ ಆಗಿರುವ ಎಲಾನ್ ಮಸ್ಕ್ರ Grok ಅದೇ BJP Sangh Parivar ದ ಪಾಲಿಗೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ. ಒಂದಾದ ಮೇಲೊಂದು ವಿಷಯದಲ್ಲಿ ಈ Grok ಕೊಡ್ತಾ ಇರುವ ನೇರ ನಿಷ್ಠುರ ಉತ್ತರವನ್ನ ಅರಗಿಸ್ಕೊಳ್ಳೋದು BJP ಹಾಗೂ ಅದರ ಪರಿವಾರಕ್ಕೆ ತೀರಾ ಕಷ್ಟವಾಗ್ತಾ ಇದೆ. ಇಲ್ಲಿನ ಸ್ವತಂತ್ರ ಪತ್ರಕರ್ತರು, ಹೋರಾಟಗಾರರ ಧ್ವನಿಯನ್ನ ಅದುಮಿಟ್ಟಂತೆ ಈ Grok ನ ಬಾಯಿ ಮುಚ್ಚೋದು ಇವರಿಂದ ಆಗ್ತಿಲ್ಲ. ಹಾಗಾಗಿ ಪ್ರತಿಯೊಂದು ಮಹತ್ವದ ಬೆಳವಣಿಗೆ ಆಗುವಾಗ ಈ Grok ನಿಂದ ಮುಜುಗರ ಎದುರಿಸೋದು ತಪ್ತಾ ಇಲ್ಲ. BJP ಮತ್ತು RSS ಮಂದಿಗೂ ಅಂಧಭಕ್ತರಿಗೂ ಒಂದು ರೀತಿಯ ದುಸ್ವಪ್ನವಾಗಿರುವ Grok ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಮತ್ತೊಮ್ಮೆ BJP ಅಂಧಭಕ್ತರು ನಿದ್ದೆಗೆಡೋಕೆ Grok ಕಾರಣ ಆಗಿದೆ. ಸೋಮವಾರ ಅಂಬೇಡ್ಕರ್ ಜಯಂತಿ ಸಂದರ್ಭದಲ್ಲಿ ಸಂಸತ್ತಿನ ಆವರಣದಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಮೋದಿ, ಲೋಕಸಭಾ ಸ್ಪೀಕರ್ ಬಿರ್ಲಾ, ಉಪರಾಷ್ಟ್ರಪತಿ ಧನ್ಕರ್ ಅಲ್ಲದೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಸೇರಿದಂತೆ ಆಡಳಿತ ಪಕ್ಷದಿಂದ ವಿರೋಧ ಪಕ್ಷದವರೆಗೆ ಎಲ್ಲರೂ ಹಾಜರಿದ್ರು. ಎಲ್ಲರೂ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿದ್ರು. ಅಂಬೇಡ್ಕರ್ ಹಿಂದೂ ಧರ್ಮವನ್ನ ತ್ಯಜಿಸಿ ಬೌದ್ಧ ಧರ್ಮ ಸ್ವೀಕರಿಸಿದ್ರಿಂದ ಬೌದ್ಧ ಸನ್ಯಾಸಿಗಳನ್ನು ಕೂಡ ಆಹ್ವಾನಿಸಲಾಗಿತ್ತು. ಮೋದಿ ಕೂಡ ಬೌದ್ಧ ಸನ್ಯಾಸಿಗಳಿಗೆ ಉಡುಗೊರೆಗಳನ್ನ ನೀಡಿದ್ರು. ಇದಾದ ನಂತರ ಪ್ರಧಾನಿ ಮೋದಿ ಹರಿಯಾಣಕ್ಕೆ ಹೋಗಿ ಅಲ್ಲೂ ಅದ್ದೂರಿ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿದ್ರು. ತಮ್ಮ ಇಡೀ ಸರ್ಕಾರ ಬಾಬಾ ಸಾಹೇಬರ ಮೌಲ್ಯಗಳನ್ನ ಆಧರಿಸಿದೆ ಮತ್ತು ತನಗಿಂತ ದೊಡ್ಡ ಅಂಬೇಡ್ಕರ್ ಭಕ್ತ ಯಾರೂ ಇಲ್ಲ ಅಂತೆಲ್ಲ ಮೋದಿ ಹೇಳಿದ್ರು. ಇದೇ ಹೊತ್ತಲ್ಲಿ Grok ಗೆ ರಾಹುಲ್ ಗಾಂಧಿ ಅವರ ಖಾತೆ ಎಂಬಂತೆ ಅನಿಸುವ ಅಣಕು ಎಕ್ಸ್ ಖಾತೆಯೊಂದನ್ನು ನಿರ್ವಹಿಸುವ ಬಳಕೆದಾರರೊಬ್ಬರು ಒಂದು ಪ್ರಶ್ನೆ ಹಾಕಿದ್ರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಡಿಸೆಂಬರ್ ಹನ್ನೆರಡರಂದು RSS ಜನರು ಯಾರ ಪ್ರತಿಕೃತಿಯನ್ನ ಸುಟ್ಟು ಹಾಕಿದ್ರು ಅನ್ನೋ ಪ್ರಶ್ನೆ ಅದಾಗಿತ್ತು. ಅದಕ್ಕೆ Grok ಉತ್ತರ ಹೀಗಿತ್ತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಡಿಸೆಂಬರ್ ಹನ್ನೆರಡರಂದು ಹಿಂದೂ ಕೋಡ್ ಬಿಲ್ ವಿರೋಧಿಸಿ R S S doctor B R Ambedkar ಮತ್ತು ಜವಾಹರ್ಲಾಲ್ ನೆಹರು ಅವರ ಪ್ರತಿಕೃತಿಗಳನ್ನ ಸುಟ್ಟಾಕ್ತು. ರಾಮಚಂದ್ರ ಗುಹಾ ಅವರ ಇಂಡಿಯಾ ಆಫ್ಟರ್ ಗಾಂಧಿ ಪುಸ್ತಕದಂತಹ ಐತಿಹಾಸಿಕ ದಾಖಲೆಗಳು ಇದನ್ನ ದೃಢಪಡಿಸುತ್ತೆ. ಅಂಬೇಡ್ಕರ್ ಈ ಮಸೂದೆಯ ಪ್ರಮುಖ ಬೆಂಬಲಿಗರಾಗಿದ್ರಿಂದ ಅವರ ಮೇಲೆ ವಿಶೇಷ ಗಮನ ಇತ್ತು. ಈ ಘಟನೆ ಆ ಕಾಲದ ಸಾಮಾಜಿಕ ಸುಧಾರಣೆಗಳು ಮತ್ತು ಪ್ರತಿಭಟನೆಗಳನ್ನ ಪ್ರತಿಬಿಂಬಿಸುತ್ತೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತರಲಾಗಿದ್ದ ಹಿಂದೂ ಕೋಡ್ ಮಸೂದೆ ಬಹಳ ಕ್ರಾಂತಿಕಾರಿ ಮಸೂದೆಯಾಗಿತ್ತು. ಆ ಸಮಯದಲ್ಲಿ ನೆಹರು ಪ್ರಧಾನಿಯಾಗಿದ್ರು. ಈ ಮಸೂದೆಗೆ ಅಂಬೇಡ್ಕರ್ ಬಹಳ ದೊಡ್ಡ ಕೊಡುಗೆ ನೀಡಿದ್ರು. ಮೂಲತಃ ಈ ಹಿಂದೂ ಕೋಡ್ ಮಸೂದೆ ಭಾರತೀಯ ಸಮಾಜದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ತಂತು ಮತ್ತು ಮಹಿಳೆಯರಿಗೆ ಹೆಚ್ಚಿನ ಶಕ್ತಿಯನ್ನ ನೀಡಿತು. ಆದರೆ ಈ ಮಸೂದೆಯನ್ನ ವಿರೋಧಿಸ್ತಾ RSS ನೆಹರು ಅವರ ಪ್ರತಿಕೃತಿಯನ್ನ ಮಾತ್ರವಲ್ಲದೆ ಅಂಬೇಡ್ಕರ್ ಅವರ ಪ್ರತಿಕೃತಿಯನ್ನು ಕೂಡ ಸುಟ್ಟಾಕ್ತು ಅಂತ Grok ಹೇಳ್ತಾ ಇದೆ. ಇಷ್ಟೊಂದು ವಿರೋಧ ಯಾಕೆ ಬಂತು? ಬಾಬಾ ಸಾಹೇಬ್ ಹಿಂದೂ ಮಹಿಳೆಯರಿಗೆ ಆಸ್ತಿಯ ಹಕ್ಕು ಮತ್ತು ಸಮಾನತೆಯನ್ನ ನೀಡುವ ಮೂಲಕ ಏನಾದ್ರೂ ತಪ್ಪು ಮಾಡ್ತಿದ್ರಾ ಅನ್ನೋ ಮತ್ತೊಂದು ಪ್ರಶ್ನೆಯನ್ನ Grok ಗೆ ಕೇಳಲಾಯಿತು. ಅದಕ್ಕೆ Grok, ಮಹಿಳೆಯರಿಗೆ ಆಸ್ತಿ ಮತ್ತು ವಿಚ್ಛೇದನದ ಹಕ್ಕನ್ನ ನೀಡಿದ ಹಿಂದೂ ಕೋಡ್ ಬಿಲ್ಗಾಗಿ RSS ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿರೋಧಿಸಿತು. ಅವರದನ್ನ ಹಿಂದೂ ಸಂಪ್ರದಾಯಗಳ ಮೇಲಿನ ದಾಳಿ ಅಂತ ಪರಿಗಣಿಸಿದ್ರು. ಇದು ಧರ್ಮ ಗ್ರಂಥಗಳಿಗೆ ವಿರುದ್ಧವಾಗಿತ್ತು. ಅವರ ಅಭಿಪ್ರಾಯದಲ್ಲಿ ಇದು ಕುಟುಂಬದ ರಚನೆಯನ್ನ ದುರ್ಬಲಗೊಳಿಸಿತ್ತು. ಬಾಬಾ ಸಾಹೇಬರ ತಪ್ಪಿರಲಿಲ್ಲ. ಅವರ ಗುರಿ ಲಿಂಗ ಸಮಾನತೆ ಮತ್ತು ಸಾಮಾಜಿಕ ಪ್ರಗತಿಯಾಗಿತ್ತು. ಈ ಸುಧಾರಣೆಗಳು ಆಧುನಿಕ ಭಾರತಕ್ಕೆ ಅಗತ್ಯವಾಗಿದ್ವು. ವಿರೋಧದ ಹೊರತಾಗಿನೂ ಬಾಬಾ ಸಾಹೇಬರ ದೃಷ್ಟಿಕೋನ ಮಹಿಳೆಯರ ಹಕ್ಕುಗಳನ್ನ ಬಲಪಡಿಸ್ತು. ಅದು ಇಂದಿಗೂ ಪ್ರಸ್ತುತವಾಗಿದೆ ಅನ್ನೋ ಉತ್ತರ ಕೊಡ್ತು.
ಈ ಉತ್ತರ ಸೋಷಿಯಲ್ ಮೀಡಿಯಾದಲ್ಲಿ ಕೋಲಾಹಲವನ್ನೇ ಸೃಷ್ಟಿ ಮಾಡ್ತು. ಯಾಕಂದ್ರೆ ಈ ಪ್ರಶ್ನೆಯನ್ನ ಕೇಳಿದ ಹೊತ್ನಲ್ಲಿ ಮೋದಿ ಅವರು ಅಂಬೇಡ್ಕರ್ ಚಿಂತನೆಗಳನ್ನ ಅಳವಡಿಸಿಕೊಳ್ಳೋ ಬಗ್ಗೆ ಮಾತಾಡ್ತಿದ್ರು. ರಾಮಚಂದ್ರ ಗುಹಾ ಅವರು ಎರಡ್ ಸಾವಿರದ ಹದಿನಾರರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಬರೆದ ವಿಚ್ ಅಂಬೇಡ್ಕರ್ ಎಂಬ ಲೇಖನದಲ್ಲಿ RSS ಮುಖವಾಣಿ ಆರ್ಗನೈಸರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಮೂವತ್ತರಂದು ಬರೆದ ಲೇಖನವೊಂದರ ಉಲ್ಲೇಖ ಬರುತ್ತೆ. ಆರ್ಗನೈಸರ್ ಭಾರತದ ಹೊಸ ಸಂವಿಧಾನದ ಬಗ್ಗೆ ಟೀಕಿಸಿತ್ತು. ಅದರಲ್ಲಿ ಭಾರತೀಯವಾದದ್ದೇನೂ ಇಲ್ಲ. ಅದರಲ್ಲಿ ಪ್ರಾಚೀನ ಭಾರತೀಯ ಸಾಂವಿಧಾನಿಕ ಕಾನೂನುಗಳು, ಸಂಸ್ಥೆಗಳು, ಹೆಸರಿಸುವಿಕೆ ಮತ್ತು ನಿರೂಪಣಾ ಶೈಲಿಯ ಯಾವುದೇ ಕುರುಹುಗಳಿಲ್ಲ ಅನ್ನೋದು ಆರ್ಗನೈಸರ್ ಆಕ್ಷೇಪ ಆಗಿತ್ತು. ನಮ್ಮ ದೇಶದಲ್ಲಿ ಪುಸ್ತಕಗಳಿಂದ ಇತಿಹಾಸವನ್ನ ಓದುವ ಮತ್ತು ಅರ್ಥ ಮಾಡಿಕೊಳ್ಳುವ ಪ್ರವೃತ್ತಿ ಬಹಳಷ್ಟು ಕಡಿಮೆ ಆಗಿದೆ. ಜನ ವಾಟ್ಸಪ್ ಯೂನಿವರ್ಸಿಟಿಯ ಕುರುಡು ಫಾಲೋವರ್ಸ್ಗಳಾಗಿದ್ದಾರೆ. ಇತಿಹಾಸದ ಇನ್ನೊಂದು ಸಂದರ್ಭವನ್ನ ಗಮನಿಸೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪುಣೆಯ ವಸಂತ ವ್ಯಾಖ್ಯಾನಮಾಲದಲ್ಲಿನ ಭಾಷಣದಲ್ಲಿ ಆಗಿನ ಮುಖ್ಯ ನಿರ್ದೇಶಕ ಬಾಲಾ ಸಾಹೇಬ್ ದೇವ್ ಅವರು ಅಂಬೇಡ್ಕರ್ ಅವರನ್ನ ಮೊದಲ ಬಾರಿಗೆ ಹಿಂದೂ ಚಿಂತಕ ಅಂತ ಘೋಷಿಸಿದ್ರು. ಅಲ್ಲದೆ RSS ತನ್ನ ಸ್ವಯಂ ಸೇವಕರಿಗೆ ಬಾಬಾ ಸಾಹೇಬರ ಚಿಂತನೆಗಳನ್ನ ಅಳವಡಿಸಿಕೊಳ್ಳೋಕೆ ಹೇಳ್ತು. ಅದಕ್ಕೂ ಮೊದಲು Sangh Parivar ದ ಸಂಸ್ಥೆಗಳು ಬಾಬಾ ಸಾಹೇಬರನ್ನ ತೀವ್ರವಾಗಿ ವಿರೋಧಿಸ್ತಿದ್ವು. ಹಾಗಾದ್ರೆ ಅಂಬೇಡ್ಕರ್ ಅವರ ಮೇಲೆ BJP ಮಂದಿಗೆ ಈಗ ಯಾಕಷ್ಟು ಗೌರವ? ಮೋದಿ ಯಾಕೆ ತಮ್ಮ ಭಾಷಣದಲ್ಲಿ ಅಂಬೇಡ್ಕರ್ ಅವರ ಗುಣಗಾನ ಮಾಡ್ತಾ ಕಾಂಗ್ರೆಸ್ ಅನ್ನ ಗುರಿಯಾಗಿಸ್ತಾರೆ? ಕಾಂಗ್ರೆಸ್ ಮತ್ತು ಅಂಬೇಡ್ಕರ್ ನಡುವಿನ ಸಂಬಂಧದಲ್ಲೂ ಬಿಕ್ಕಟ್ಟಿದೆ. ಹಿಂದೂ ಕೋಡ್ ಬಿಲ್ ಕಾರಣದಿಂದಾಗಿ ಅಂಬೇಡ್ಕರ್ ಅವರು ನೆಹರು ಸಂಪುಟಕ್ಕೆ ರಾಜೀನಾಮೆ ನೀಡಿದ್ರು. ಅವರು ಮಸೂದೆ ತಕ್ಷಣವೇ ಜಾರಿಗೆ ಬರಬೇಕು ಅಂತ ಬಯಸಿದ್ರು. ಆದ್ರೆ ಆ ಸಮಯದಲ್ಲಿ ದೇಶದ ಪರಿಸ್ಥಿತಿ ಹೀಗಿರ್ಲಿಲ್ಲ. ಅದಕ್ಕೆ ಸಾಕಷ್ಟು ವಿರೋಧ ಇತ್ತು. ನಂತರ ಅದನ್ನ ಜಾರಿಗೆ ತರಲಾಯಿತು. ಮಹಿಳೆಯರಿಗೆ ಅನೇಕ ಹಕ್ಕುಗಳನ್ನ ನೀಡಲಾಯಿತು. ಆದ್ರೆ ಅದು ಅಂಬೇಡ್ಕರ್ ಬಯಸಿದ್ದ ರೀತಿಯಲ್ಲಿ ನಡೀಲಿಲ್ಲ. ಆದ್ರೂ ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನ ಕಡೆಗಣಿಸಿತ್ತು ಅನ್ನೋದಕ್ಕೆ ಸಮರ್ಥನೆ ಇಲ್ಲ. ನೆಹರು ಅವರ ಸಂಪುಟದಲ್ಲಿ ಅಂಬೇಡ್ಕರ್ ಕಾನೂನು ಸಚಿವರಾಗಿದ್ರು. ಪಂಡಿತ್ ನೆಹರು ಬಯಸದೇ ಇದ್ರೆ ಅವರು ಸಚಿವ ಸಂಪುಟದಲ್ಲಿ ಇರೋದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ ಅನ್ನೋದು ಕೂಡ ನಿಜ. ಅಂಬೇಡ್ಕರ್ ಅವರಿಂದಾಗಿ ನಮಗೆ ವಿಶ್ವದ ಅತ್ಯಂತ ಅದ್ಭುತವಾದಂಥ ಸಂವಿಧಾನ ಸಿಕ್ಕಿದೆ. ಸಾಮಾನ್ಯ ಜನರಿಗೆ ಭದ್ರತೆ ಒದಗಿಸುವ ಸ್ವತಂತ್ರ ಭಾರತದ ಸಂಪೂರ್ಣ ಕನಸು ಅಂಬೇಡ್ಕರ್ ಅವರ ಸಂವಿಧಾನವಿಲ್ಲದೆ ಸಾಧ್ಯ ಆಗ್ತಿರ್ಲಿಲ್ಲ. ಹೀಗಿದ್ದು ಮೋದಿ ಮತ್ತವರ ಪಡೆ ತಪ್ಪು ಕಥನಗಳನ್ನೇ ಜನರ ಎದುರು ಇಡ್ತಾ ಬಂದಿದೆ. ಅದನ್ನೆಲ್ಲ ಒಡೆದು ಹಾಕ್ತಿರುವ Grok ಈಗ ಬಹುಶಃ BJP ಯವರ ಪಾಲಿಗೆ ನುಂಗಲೂ ಆಗದ, ಉಗುಳಲೂ ಆಗದ ಬಿಸಿ ತುಪ್ಪ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.